ಚಾಲಕ ಮಿತ್ರರೇ, ನಾನು Pavan Puranik, Bengaluru bike taxi association ಅಧ್ಯಕ್ಷರು. ನಾವು ನಮ್ಮ ಕೆಲಸಗಳನ್ನು ನಾವು ಬೇರೆ ಬೇರೆ ಒಂದು ರೈಡರ್ಸ್ ಸಹಾಯ ಮಾಡೋದನ್ನು ನೋಡ್ಬಿಟ್ಟು ಅವರೇ ನಮ್ಮನ್ನು ಗುರುತಿಸಿ ಈ ಒಂದು ವೇದಿಕೆಗೆ ಕರೆಸ್ಬಿಟ್ಟು ನಮಗೆ ಸನ್ಮಾನ ಮಾಡಿದ್ದಾರೆ ಇವತ್ತಿನ ದಿವಸ.
ಸ್ನೇಹಿತರೆ, ಸೊ ಈ ಪುರಸ್ಕಾರ ಏನು ಕೊಟ್ಟಿದ್ದಾರೆ, ಸೊ ಇದು ನಮ್ಮ ಅಸೋಸಿಯೇಷನ್ಗೆ ಕೊಟ್ಟಿರೋದಂತಲ್ಲ, ಸೊ ಎಲ್ಲ ರೈಡರ್ಸ್ಗೂ ತಕ್ಕಬೇಕಾಗಿರೋದು. ಸೊ ಎಲ್ಲ ರೈಡರ್ಸ್ಗೆ ಇದೊಂದು ಸಿಗಬೇಕಾಗಿರೋಂಥದ್ದು. ಏನಕ್ಕೆ?
ಸನ್ಮಾನಿಸುವುದು ಸಮಾಜದ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಈ ಒಂದು ಜವಾಬ್ದಾರಿಯನ್ನ ಈವಾಗಲೇ ಹೇಳಿದಂತ
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಗಣಾದಿಸೇವಿತಂ ಕಪಿಷ್ಠಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಶುಭನಯನ ಕರುಣಾ.
Their presence. I heartily welcome our chief guest, Honorable Sri Justice N. Santosh Hegde sir. Former Sir, your dedication to education and shaping your mind is deeply appreciated. Work in both education and the arts is truly inspiring. Sir, your leadership in protecting human rights is truly commendable.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಹೊಲವೆತ್ತಿ ತೋರುವ.
ಉಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವ ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದಪ್ಪ ಕಿತ್ತಾಡಿ.
ಅಲಂಕರಿಸುವಂಥ ಎಲ್ಲ ನಮ್ಮ ಮುಖ್ಯ ಅತಿಥಿಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮುಂದೆ ಆಸೀನರಾಗಿರುವಂಥ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಸಂಸ್ಥೆಯ ಸದಸ್ಯರಿಗೆ ನಮಸ್ಕರಿಸುತ್ತಾ, ನಮ್ಮ ಸಂಸ್ಥೆ ಯಾವ ರೀತಿ ನಡ್ಕೊಂಬಂದಿದೆ, ನಾವು ಯಾವ ರೀತಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದೀವಿ, ಯಾತಕ್ಕೋಸ್ಕರ ಮಾಡಿದ್ದೀವಿ ಅನ್ನೋದನ್ನು ಒಂದೆರಡು ಸಾಲುಗಳ ಮೂಲಕ ತಿಳಿಸ್ತಾ ಬರ್ತೀನಿ. ನಾವು ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ದಳ ಈ ಸಂಸ್ಥೆ ಸ್ಥಾಪಿಸಲು ನಾನಾ ರೀತಿಯ ಘಟನೆಗಳು ಕಾರಣವೇ ಹೌದು. ಸುಮಾರು ಕಚೇರಿಗಳಲ್ಲಿ ಲಂಚವಾತಾರ, ಮಕ್ಕಳ ಮೇಲಿನ ದೌರ್ಜನ್ಯಗಳು, ಕಾರ್ಮಿಕರ ಒದ್ದಾಟಗಳು ಸಹ ಕಾರಣವೇ ಹೌದು. ಮುಂದೆ ನಾವು ಮತ್ತು ನಮ್ಮ ಸಂಸ್ಥೆ ಮಾಡಿರೋ ಹೋರಾಟ ಪ್ರಾಮಾಣಿಕವಾಗಿದ್ದು ಈ ಸಂಸ್ಥೆ ಕಟ್ಟಲು ಕಾರಣವಾಗಿದೆ, ಪ್ರೇರಣೆಯಾಗಿದೆ ಎನ್ನುವುದೇ ಸತ್ವಭರಿತವಾಗಿದೆ, ಸತ್ಯತೆಯಾಗಿದೆ, ಸತ್ಯತೆಯಿಂದ ಕೂಡಿದೆ.
Everyone here. I, being a cardiologist, would like to talk about heart attacks, which are increasing in prevalence and incidence in the last 1 or 2 decades. In my experience, the heart attacks have increased in the last 1 to 2 decades about 5 to 10 times more. We see a lot of youngsters with heart attack. Earlier, we used to see children getting parents for the treatment of heart attacks. Now we see parents getting children for the treatment of heart attack. It has become so common in youngsters. So in India, every 30 seconds a person dies of heart attack. So what are the causes and risk factors for the increase in heart attacks? One is smoking is a very important risk factor. We see many youngsters smoking, even girls are smoking nowadays. That should be stopped. So whenever we see a patient who is less than 30 years, we usually suspect that he may be a smoker. So most of the time, in 90% of the cases, they will be smokers.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸನ್ಮಾನಿತರನ್ನ ಸ್ವಾಗತಿಸಬೇಕು ಅಭಿಮಾನಪೂರ್ವಕವಾದ. ಆತ್ಮೀಯ ಬಂಧುಗಳೇ, ಈ ಪುರಸ್ಕಾರದ ಘಟ್ಟ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಗೌರವಿಸುವುದಾಗಿ ವಿನಂತಿ.
ಅದನ್ನು ಪ್ರತಿನಿಧಿಸಿ ಶಿವಕುಮಾರ್ ಅವರು ಹಾಜರಿರ್ತಾರೆ. ಅವರಿಗೆ ನಮ್ಮ ಸಂಸ್ಥೆಯಿಂದ ಸನ್ಮಾನ. ಸನ್ಮಾನಕ್ಕೆ ಭಾಜನರಾದ ಎಲ್ಲ ಸಾಧಕರಿಗೆ ಅಭಿನಂದನೆಗಳು.
Thank you sir.
ನಮಸ್ಕಾರ ಚಾಲಕ ಮಿತ್ರರೇ, ನಾನು Pavan Puranik, Bengaluru bike taxi association ಅಧ್ಯಕ್ಷರು. ನಾವು ನಮ್ಮ ಕೆಲಸಗಳನ್ನು ನಾವು ಬೇರೆ ಬೇರೆ ಒಂದು ರೈಡರ್ಸ್ ಸಹಾಯ ಮಾಡೋದನ್ನು ನೋಡ್ಬಿಟ್ಟು ಅವರೇ ನಮ್ಮನ್ನು ಗುರುತಿಸಿ ಈ ಒಂದು ವೇದಿಕೆಗೆ ಕರೆಸ್ಬಿಟ್ಟು ನಮಗೆ ಸನ್ಮಾನ ಮಾಡಿದ್ದಾರೆ. ಇವತ್ತಿನ ದಿವಸ ಮೇನ್ ಗೆಸ್ಟಾಗಿ ಸಂತೋಷ್ ಹೆಗಡೆ ಸರ್ ಬಂದಿದ್ದರು. ಮತ್ತು ಆಮೇಲೆ ನೀವೇ ನೋಡ್ಬೋದು, ಅದರಲ್ಲಿ ಕರ್ನಾಟಕ ಸ್ಟೇಟ್ ಲೀಗಲ್ ಸರ್ವಿಸ್ ಅವ್ರ ಕಡೆ ಇಂದ ಒಬ್ಬರು ಮೇಯ್ನಾಗಿ ಬಂದಿದ್ದರು. ಸೊ ಇಂಥ ಒಂದು ವೇದಿಕೆಯಲ್ಲಿ ನಮಗೊಂದು ಅವಕಾಶ ಕೊಟ್ಟು ನಮ್ಮನ್ನು ಗುರುತಿಸಿ ಎಲ್ಲರೂ ಗುರುತಿಸಿದ್ದಾರೆ. ಅದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.
ನಮಸ್ಕಾರ ಚಾಲಕ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್, ಬೆಂಗಳೂರು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ. ಏನು ನಾವು ಈ ಪ್ರಶಸ್ತಿ ಸಮಾರಂಭ ನಮ್ಗೆ ಇವತ್ತು ಸಿಕ್ಕಿದೆ, ಇದು ನಿಮ್ಮೆಲ್ಲರ ಅಂದರೆ ನಮ್ಮ ಟೀಮ್ ವರ್ಕ್ ಅಂತ ಹೇಳ್ತೀರಿ, ಪ್ರತಿ ಸತಿ ಹೇಳ್ತಾ ಇದೆ. ನಮ್ಮೆಲ್ಲರ ಟೀಮ್ ವರ್ಕ್, ರೈಡರಿಂದ ನಡೆದು ನಮ್ಮ ಅಸೋಸಿಯೇಷನ್ ಮೆಂಬರ್ ಎಲ್ರಿಗೂ ಸಲ್ಲಬೇಕು ಈ ಪ್ರಶಸ್ತಿ.
ಎಲ್ಲ ರೈಡರ್ಸ್
ಸೊ ಯಾಕಂದರೆ ಪ್ರತಿಯೊಬ್ಬರು ಸಮಸ್ಯೆ ಆದಾಗ ನಾವು ಸ್ಪಂದಿಸಿದ್ದೀರಿ, ಆ ಸ್ಪಂದನೆಗೆ ಎಲ್ಲರೂ ನಮ್ಮ ಜೊತೆ ಇನ್ನೊಂದು ಮೂರನೇ ವ್ಯಕ್ತಿ ಅವರೆಲ್ಲ ನಮ್ಮ ಅಸೋಸಿಯೇಷನ್ಗೆ ಸೇರಿ ಅವ್ರಿಗೆಲ್ಲ ಒಬ್ರಿಗೊಬ್ರು ಸಹಾಯ ಮಾಡಿದ್ದಾರೆ. ಸೊ ಈ ಕಾರ್ಯಕ್ರಮ ಏನೇ ಇವತ್ತು ಸಮಾರಂಭ ನಡೆದಿರೋದೆ, ಈ ಪ್ರಶಸ್ತಿಗೆ ಅವರೆಲ್ಲ ನಮ್ಮೆಲ್ಲ ರೈಡರ್ಗೂ ಅವರೊಬ್ಬ ಭಾಗವಾಗಿರ್ತಾರೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ ಲೀಗಲ್ ಸರ್ವಿಸು. ಇವತ್ತು ನಮ್ಮ ಜಸ್ಟಿಸ್ ಸರ್ ಅವ್ರು ಬಂದಿದ್ದರು, ಅವ್ರನ್ನ ನಾವು ಆಫ್ the ರೆಕಾರ್ಡಲ್ಲಿ ಕೇಳಿದ್ರಿ, ಸರ್ ಈ ಥರ ಬೈಕ್ ಟ್ಯಾಕ್ಸಿ ಕೇಸಲ್ಲಿದೆ, ನಮ್ಗೆ ಈ ಥರ ತೊಂದರೆ ಆಗ್ತಾಯಿದೆ, ಏನು ಮಾಡೋದು ಅಂತಂದರೆ ಅವರು ನನ್ನ ಆಫೀಸ್ಗೆ ಬನ್ನಿ, ಸ್ವಲ್ಪ ದಿವಸ ಆದಮೇಲೆ ಆ ಫೈಲ್ ತೊಗೊಂಬನ್ನಿ, ನಾನು ಫೈಲ್ ಸ್ಟಡಿ ಮಾಡಿ ಡೀಟೇಲಾಗಿ ನಾನು ನಿಮ್ಗೆ ಸಜೆಷನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಈ ಒಂದು ನಮಗೊಂದು ಆಶಾಭಾವನೆ ಸಿಕ್ಕಿದೆ. ಮುಂದಿನ ದಿನಗಳೇ ಬೆಂಗಳೂರು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಇನ್ನೂ ಸ್ವಲ್ಪ ಶ್ರಮಪಟ್ಟು ರೈಡರ್ಗೋಸ್ಕರ ಹೋರಾಡೋಕ್ಕೆ ಮುಂದೆ ಇದ್ದೀರಿ. ನಮ್ಮ ಜೊತೆ ಎಲ್ಲರೂ ನಮ್ಮ ಜೊತೆ ನೀವು ಇರಬೇಕು, ಇರ್ತೀರಾ ಅಂತ ಅನ್ಕೊಂಡು ಭಾವಿಸ್ತಾ ಮುಂದೆ ನಮ್ಮೆಲ್ರಿಗೂ ಒಳ್ಳೆ ದಿನ ಬರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು. ಸೊ ಇದು ನಮ್ಮ ಬೆಂಗಳೂರು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ನ ಮೊದಲನೇ ಪ್ರಶಸ್ತಿ. ಸೊ ಈ ಪ್ರಶಸ್ತಿಗೆ ಅರ್ಹರಾದಂಥ ನಮ್ಮೆಲ್ಲ ಟೀಮ್ ಮತ್ತು ನಮ್ಮೆಲ್ಲ ಚಾಲಕರಿಗೆ ಈ ಪ್ರಶಸ್ತಿ ಸಲ್ಲಬೇಕು ಅಂತ ನನ್ನ ಕಡೆಯಿಂದ ವಿನಂತಿಸ್ಕೊಳ್ತೀನಿ.
ಮಾತಾಡೋದು ಸ್ನೇಹಿತರೆ, ಸೊ ಈ ಪುರಸ್ಕಾರ ಏನು ಕೊಟ್ಟಿದ್ದಾರೆ, ಸೊ ಇದು ನಮ್ಮ ಅಸೋಸಿಯೇಷನ್ಗೆ ಕೊಟ್ಟಿರೋದಂತಲ್ಲ, ಸೊ ಎಲ್ಲ ರೈಡರ್ಸ್ಗೂ ತಕ್ಕಬೇಕಾಗಿರೋದು. ಸೊ ಎಲ್ಲ ರೈಡರ್ಸ್ಗೆ ಇದೊಂದು ಸಿಗಬೇಕಾಗಿರೋಂಥದ್ದು. ಏನಕ್ಕೆ?
ಸನ್ಮಾನಿಸುವುದು ಸಮಾಜದ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಈ ಒಂದು ಜವಾಬ್ದಾರಿಯನ್ನ ಈವಾಗಲೇ ಹೇಳಿದಂಥ.